MUDA case ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯಗೆ ಮತ್ತೊಂದು ಮುಜುಗರ ಆಗಿದೆ. ರಸ್ತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರನ್ನ ಇಡ್ಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡಲು ಈಗ ವಿರೋಧ ವ್ಯಕ್ತವಾಗ್ತಿದೆ. ಮೈಸೂರು ಮಹಾನಗರ ಪಾಲಿಕೆಯಿಂದ ರಸ್ತೆಗೆ ಹೆಸರಿಡಲು ಸಿದ್ಧತೆಗಳಾಗಿತ್ತು. ಮೈಸೂರು ಪಾಲಿಕೆಯಲ್ಲಿ ನಡೆದ ಕೌನ್ಸಿಲ್ ಸಭೆಯಲ್ಲಿ ನಿರ್ಧಾರವನ್ನ ಕೈಗೊಂಡಿದ್ರು. ಇನ್ನು ಆಕ್ಷೇಪಣೆ ಸಲ್ಲಿಸುವಂತೆ ಪಾಲಿಕೆಯಿಂದ ಸಾರ್ವಜನಿಕ ಪತ್ರಿಕಾ ಪ್ರಕಟಣೆ. ಕೆಆರ್ಎಸ್ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಡಲು ಪಾಲಿಕೆ ತೀರ್ಮಾನವನ್ನ ಮಾಡಿತ್ತು. ವೆಂಕಟರಮಣ ಸ್ವಾಮಿ ವೃತ್ತದಿಂದ ಮಟಗನಹಳ್ಳಿ ಜಂಕ್ಷನ್ ವರೆಗಿನ ರಸ್ತೆಯದು. ಇನ್ನು ಸಿದ್ದರಾಮಯ್ಯ ಹೆಸರಿಡಲು ಮೈಸೂರಿನ ಪರಿಸರ ಪ್ರೇಮಿಗಳು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಕೂಡ ಆಕ್ಷೇಪವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಈಗಾಗಲೇ ಮೂಡ ಅಕ್ರಮದ ಆರೋಪ ಇದೆ. ಇನ್ನು ಮೂಡ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರೇ ಎ ಒನ್ ಆಗಿದ್ದಾರೆ. ಈ ಹಂತದಲ್ಲಿ ಸಿದ್ದರಾಮಯ್ಯನವರ ಹೆಸರು ಇಡೋದು ಸರಿಯಲ್ಲ ಅನ್ನುವಂತಹ ಧ್ವನಿ ಕೇಳಿ ಬರ್ತಾ ಇದೆ. ಮೈಸೂರು ಮಹಾನಗರ ಪಾಲಿಕೆ ನಿರ್ಧಾರಕ್ಕೆ ಸ್ನೇಹಮಯಿ ಕೃಷ್ಣ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಮೈಸೂರಿನ ಮೂಡ ಪ್ರಕರಣ ಇಡೀ ರಾಜ್ಯ ರಾಜಕೀಯದಲ್ಲೇ ಸಿದ್ದರಾಮಯ್ಯನವರಿಗೆ ಒಂದು ರೀತಿಯಾದಂತಹ ಮುಜುಗರ ತಂದಿರುವಂತಹ ಪ್ರಕರಣ. ಇಡೀ ಸಿದ್ದರಾಮಯ್ಯನವರ ರಾಜಕೀಯ ಜೀವನದಲ್ಲೇ ಮೂಡ ಪ್ರಕರಣ ಅಂತಂದ್ರೆ ಒಂದು ಸಣ್ಣ ಕಪ್ಪು ಚುಕ್ಕಿಯಾಗಿ ಕಾಣುತ್ತೆ. ಇವೆಲ್ಲದರ ನಡುವೆ ಮೈಸೂರು ಮಹಾನಗರ ಪಾಲಿಕೆಯಿಂದ ಸಿದ್ದರಾಮಯ್ಯನವರ ಹೆಸರನ್ನ ರಸ್ತೆಗೆ ಇಡಲು ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರೆ. ಮೈಸೂರು ಪಾಲಿಕೆಯಲ್ಲಿ ನಡೆದಂತಹ ಕೌನ್ಸಿಲ್ ಸಭೆಯಲ್ಲಿ ಸಿದ್ದರಾಮಯ್ಯನವರ ಹೆಸರನ್ನ ರಸ್ತೆಗೆ ಇಡಬೇಕನ್ನೋದಾಗಿ ತೀರ್ಮಾನಗಳನ್ನ ಕೈಗೊಂಡಿದ್ದಾರೆ. ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡಲು ಈಗ ವಿರೋಧ ವ್ಯಕ್ತವಾಗ್ತಿದೆ. ಹೀಗಾಗಿ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರನ್ನ ಇಡಲು ಮೈಸೂರು ಮಹಾನಗರ ಪಾಲಿಕೆ ತೀರ್ಮಾನವನ್ನ ಮಾಡಿಕೊಂಡಿತ್ತು. ಇನ್ನು ಆಕ್ಷೇಪಣೆ ಸಲ್ಲಿಸುವಂತೆ ಪಾಲಿಕೆಯಿಂದ ಒಂದು ಸಾರ್ವಜನಿಕ ಪತ್ರಿಕಾ ಪ್ರಕಟಣೆಯನ್ನ ಕೂಡ ಹೊರಡಿಸಿದ್ರು. ಇತ್ತ ಸಾರ್ವಜನಿಕ ಪತ್ರಿಕಾ ಪ್ರಕಟಣೆ ಹೊರಬೀಳ್ತಿದ್ದಂತೆ ಆಕ್ಷೇಪಣೆ ಮತ್ತು ಆಕ್ರೋಶವನ್ನ ಸಹ ಹೊರಗಾಕ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಹೆಸರು ಯಾಕೆ ಅನ್ನೋದಾಗಿ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡಲು ಚಿಂತನೆಗಳು ನಡೆದಿತ್ತು. ಅಂದ್ರೆ ಈ ಕೆ ಆರ್ ಎಸ್ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರನ್ನ ಪಾಲಿಕೆ ತೀರ್ಮಾನ ಮಾಡಿಕೊಂಡಿತ್ತು. ಅಂದ್ರೆ ಮೈಸೂರಿನ ವೆಂಕಟರಮಣ ಸ್ವಾಮಿ ವೃತ್ತದಿಂದ ಮೆಟಗನಹಳ್ಳಿ ಜಂಕ್ಷನ್ ವರೆಗೆ ಈ ರಸ್ತೆ ಉದ್ದದವರೆಗೂ ಕೂಡ ಸಿದ್ದರಾಮಯ್ಯನವರ ಆರೋಗ್ಯ ಮಾರ್ಗ ಅನ್ನೋದಾಗಿ ಹೆಸರನ್ನ ಇಡಬೇಕು ಅನ್ಕೊಂಡಿದ್ರು. ಸದ್ಯ ಮೈಸೂರಿನ ಪರಿಸರ ಪ್ರೇಮಿಗಳು ಸಹ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ಜೊತೆಗೆ ಆರ್ ಟಿ ಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಸಹ ಆಕ್ಷೇಪಣೆಯನ್ನ ಎತ್ತಿದ್ದಾರೆ. ಅಂದ್ರೆ ಒಂದು ಕಡೆಯಲ್ಲಿ ಮೂಡಾ ಪ್ರಕರಣದ ವಿಚಾರಣೆ ಎಲ್ಲ ಕೋರ್ಟ್ ಅಂಗಳದಲ್ಲಿದೆ. ಇನ್ನು ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವರೇ ಎ ಒನ್ ಆಗಿದ್ದಾರೆ. ಇಂಥ ಹಂತದಲ್ಲಿ ಸಿದ್ದರಾಮಯ್ಯನವರ ಹೆಸರಿಡೋದು ಸರಿ ಅಲ್ಲ ಅನ್ನೋದಾಗಿ ಧ್ವನಿ ಎತ್ತಿದ್ದಾರೆ.
ಮೈಸೂರು ಪಾಲಿಕೆಯ ವಿರುದ್ಧವೂ ಕೂಡ ಅವರ ನಿರ್ಧಾರಕ್ಕೆ ಸ್ನೇಹಮಯಿ ಕೃಷ್ಣ ಆಕ್ರೋಶವನ್ನ ಹೊರಗಾಕಿದ್ದಾರೆ.